ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಗರ್ಭಧಾರಣೆಯ ಬಗ್ಗೆ ಮಹತ್ವದ ಮಾಹಿತಿಯನ್ನು ತಿಳಿಯೋಣ. ನೀವು ಗರ್ಭಿಣಿಯಾಗಿದ್ದೀರಾ ಎಂದು ತಿಳಿಯಲು ಸಹಾಯ ಮಾಡುವ ಕೆಲವು ಪ್ರಮುಖ ಲಕ್ಷಣಗಳ ಬಗ್ಗೆ ಇಂದು ನಾವು ಚರ್ಚಿಸಲಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ, ಇದು ನಿಮಗೆ ಖಂಡಿತವಾಗಿಯೂ ಉಪಯುಕ್ತವಾಗಿರುತ್ತದೆ. ಸಿದ್ಧರಿದ್ದೀರಾ? ಬನ್ನಿ ಶುರು ಮಾಡೋಣ. ಗರ್ಭಧಾರಣೆಯ ಆರಂಭಿಕ ಲಕ್ಷಣಗಳನ್ನು ಗುರುತಿಸುವುದು ತುಂಬಾ ಮುಖ್ಯ. ಆದರೆ ಈ ಲಕ್ಷಣಗಳು ಪ್ರತಿಯೊಬ್ಬ ಮಹಿಳೆಯಲ್ಲಿ ವಿಭಿನ್ನವಾಗಿರಬಹುದು. ಕೆಲವು ಸಾಮಾನ್ಯ ಲಕ್ಷಣಗಳನ್ನು ಇಲ್ಲಿ ತಿಳಿಸುತ್ತೇವೆ. ಆದರೆ ಈ ಲಕ್ಷಣಗಳು ಕಂಡುಬಂದರೂ ಗರ್ಭಧಾರಣೆಯನ್ನು ಖಚಿತಪಡಿಸಿಕೊಳ್ಳಲು ವೈದ್ಯರನ್ನು ಸಂಪರ್ಕಿಸುವುದು ಒಳಿತು. ತಿಂಗಳಿಗೊಮ್ಮೆಯ ಋತುಚಕ್ರದ ತಪ್ಪುವಿಕೆ, ಮಿಸ್ಡ್ ಪೀರಿಯಡ್. ಗರ್ಭಧಾರಣೆಯ ಅತ್ಯಂತ ಸಾಮಾನ್ಯ ಲಕ್ಷಣವೆಂದರೆ ಋತುಚಕ್ರ ತಪ್ಪುವುದು. ನಿಮ್ಮ ಋತುಚಕ್ರ ಸಾಮಾನ್ಯವಾಗಿ ನಿಯಮಿತವಾಗಿದ್ದರೆ ಮತ್ತು ಒಂದು ತಿಂಗಳು ತಪ್ಪಿದ್ದರೆ ಇದು ಗರ್ಭಧಾರಣೆಯ ಸಂಕೇತವಾಗಿರಬಹುದು. ಆದರೆ ಒತ್ತಡ, ಆಹಾರದ ಬದಲಾವಣೆ ಅಥವಾ ಇತರ ಕಾರಣಗಳಿಂದಲೂ ಋತುಚಕ್ರ ತಡವಾಗಬಹುದು. ಆದ್ದರಿಂದ ಗರ್ಭಧಾರಣೆ ಟೆಸ್ಟ್ ಮಾಡಿಕೊಳ್ಳುವುದು ಒಳಿತು. ಬೆಳಗಿನ ವಾಂತಿ, ಮಾರ್ನಿಂಗ್ ಸಿಕ್ನೆಸ್. ಗರ್ಭಧಾರಣೆಯ ಮತ್ತೊಂದು ಸಾಮಾನ್ಯ ಲಕ್ಷಣವೆಂದರೆ ಬೆಳಗಿನ ವಾಂತಿ. ಇದು ಸಾಮಾನ್ಯವಾಗಿ ದಿನದ ಯಾವುದೇ ಸಮಯದಲ್ಲಿ ಸಂಭವಿಸಬಹುದು. ಕೆಲವರಿಗೆ ಲಘುವಾದ ವಾಕರಿಕೆ ಇರಬಹುದು, ಇನ್ನು ಕೆಲವರಿಗೆ ತೀವ್ರವಾದ ವಾಂತಿಯಾಗಬಹುದು. ಇದು ಗರ್ಭಧಾರಣೆಯ ಆರಂಭಿಕ 2ರಿಂದ 8 ವಾರಗಳಲ್ಲಿ ಕಂಡುಬರಬಹುದು. ಆಯಾಸ ಮತ್ತು ದಣಿವು. ಗರ್ಭಧಾರಣೆಯ ಸಮಯದಲ್ಲಿ ದೇಹದಲ್ಲಿ ಆಗುವ ಹಾರ್ಮೋನ್ ಬದಲಾವಣೆಗಳಿಂದಾಗಿ ತೀವ್ರ ಆಯಾಸ ಅಥವಾ ದಣಿವನ್ನು ಅನುಭವಿಸಬಹುದು. ನೀವು ಯಾವಾಗಲೂ ದಣಿದಂತ ಭಾಸವಾದರೆ ಇದು ಗರ್ಭಧಾರಣೆಯ ಒಂದು ಲಕ್ಷಣವಾಗಿರಬಹುದು. ಸ್ತನಗಳಲ್ಲಿ ಬದಲಾವಣೆ. ಗರ್ಭಧಾರಣೆಯ ಆರಂಭಿಕ ದಿನಗಳಲ್ಲಿ ಸ್ತನಗಳು ಸೂಕ್ಷ್ಮವಾಗಿರಬಹುದು, ಊದುಕೊಳ್ಳಬಹುದು ಅಥವಾ ಸ್ವಲ್ಪ ನೋವುಂಟಾಗಬಹುದು. ಕೆಲವರಿಗೆ ಸ್ತನದ ಕಾಯಿಗಳ ಸುತ್ತಲೂ ಕಪ್ಪು ವಲಯ ಗಾಢವಾಗಬಹುದು. ಆಗಾಗ್ಗೆ ಮೂತ್ರವಿಸರ್ಜನೆ. ಗರ್ಭಾವಸ್ಥೆಯ ಆರಂಭಿಕ ದಿನಗಳಲ್ಲಿ ದೇಹದಲ್ಲಿ ರಕ್ತದ ಪ್ರಮಾಣ ಹೆಚ್ಚಾಗುವುದರಿಂದ ಮೂತ್ರಕೋಶದ ಮೇಲೆ ಒತ್ತಡ ಹೆಚ್ಚಾಗಿ ಆಗಾಗ್ಗೆ ಮೂತ್ರವಿಸರ್ಜನೆಯ ಅಗತ್ಯ ಇರುತ್ತದೆ. ಆಹಾರದ ಆಸಕ್ತಿಯ ಬದಲಾವಣೆ. ಕೆಲವು ಆಹಾರಗಳ ಬಗ್ಗೆ ತೀವ್ರ ಆಸಕ್ತಿ ಅಥವಾ ತಿರಸ್ಕಾರ ಉಂಟಾಗಬಹುದು. ಉದಾಹರಣೆಗೆ, ಒಂದು ನಿರ್ದಿಷ್ಟ ಆಹಾರವನ್ನು ತಿನ್ನಲು ತುಂಬಾ ಆಸೆಯಾಗಬಹುದು ಅಥವಾ ಕೆಲವು ವಾಸನೆಗಳಿಂದ ವಾಕರಿಕೆಯುಂಟಾಗಬಹುದು. ಮನಸ್ಥಿತಿಯ ಬದಲಾವಣೆ. ಗರ್ಭಾವಸ್ಥೆಯಲ್ಲಿ ಹಾರ್ಮೋನ್ಗಳ ಬದಲಾವಣೆಯಿಂದ ಮನಸ್ಥಿತಿಯಲ್ಲಿ ಏರಿಳಿತವಾಗಬಹುದು. ಒಂದು ಕ್ಷಣ ಸಂತೋಷವಾಗಿದ್ದು ಮತ್ತೊಂದು ಕ್ಷಣದಲ್ಲಿ ದುಃಖ ಅಥವಾ ಕಿರಿಕಿರಿಯಾಗಬಹುದು. ಈ ಲಕ್ಷಣಗಳು ಕಂಡುಬಂದರೂ ಗರ್ಭಧಾರಣೆಯನ್ನು ಖಚಿತಪಡಿಸಿಕೊಳ್ಳಲು ಗರ್ಭಧಾರಣೆ ಟೆಸ್ಟ್ ಕಿಟ್ ಬಳಸಿ ಅಥವಾ ವೈದ್ಯರನ್ನು ಸಂಪರ್ಕಿಸಿ. ಒಂದು ವೇಳೆ ಗರ್ಭಧಾರಣೆ ದೃಢಪಟ್ಟರೆ ಸೂಕ್ತ ಆರೋಗ್ಯ ರಕ್ಷಣೆ ಪಡೆಯುವುದು ಮುಖ್ಯ. ಗರ್ಭಧಾರಣೆಯ ಈ ಲಕ್ಷಣಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಈ ಮಾಹಿತಿಯಿಂದ ನಿಮಗೆ ಉಪಯೋಗವಾಯಿತು ಎಂದು ಭಾವಿಸುತ್ತೇವೆ. ಒಂದು ವೇಳೆ ನಿಮಗೆ ಈ ಲಕ್ಷಣಗಳು ಕಂಡುಬಂದರೆ ತಡಮಾಡದೆ ವೈದ್ಯರ ಸಲಹೆ ಪಡೆಯಿರಿ. ನಮ್ಮ ಚಾನೆಲ್ಗೆ ಇನ್ನಷ್ಟು ಆರೋಗ್ಯ ಸಂಬಂಧಿತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಮತ್ತೊಮ್ಮೆ ಭೇಟಿಯಾಗೋಣ. ತನಕ ಆರೋಗ್ಯವಾಗಿರಿ.